ಬಿಹಾರದ ಮತದಾರರ ಪಟ್ಟಿ ವಿವಾದ, 9 ತಪ್ಪು ಕಲ್ಪನೆಗಳು, 1 ಕಹಿ ಸತ್ಯ.
ಇದರ ಒಳಗಿನ ಕಹಿ ಸತ್ಯವನ್ನ ಬಿಚ್ಚಿಡುವ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ.
ತಪ್ಪು ಕಲ್ಪನೆ 1: ಚುನಾವಣಾ ಆಯೋಗವು ಬಿಹಾರದ ಪ್ರಸ್ತುತ ಮತದಾರರ ಪಟ್ಟಿಯನ್ನ ಪರಿಶೀಲಿಸುತ್ತಿದೆ ಮತ್ತು ಸರಿಪಡಿಸುತ್ತಿದೆ. ಸತ್ಯ ಇಲ್ಲ, ಬಿಹಾರದ ಪ್ರಸ್ತುತ ಮತದಾರರ ಪಟ್ಟಿಯನ್ನ ಪರಿಷ್ಕರಿಸಲಾಗುತ್ತಿಲ್ಲ ಅಥವಾ ಸರಿಪಡಿಸಲಾಗುತ್ತಿಲ್ಲ. ಸಂಪೂರ್ಣವಾಗಿ ಹೊಸ ಮತದಾರರ ಪಟ್ಟಿಯನ್ನ ತಯಾರಿಸಲಾಗುತ್ತಿದೆ.
ತಪ್ಪು ಕಲ್ಪನೆ 2, ಇಂತಹ ಕಾರ್ಯಗಳು ಈ ಹಿಂದೆಯೂ ನಡೆದಿದೆ, ಇದರಲ್ಲಿ ಹೊಸದೇನೂ ಇಲ್ಲ. ಇದರ ಸತ್ಯ ಹೀಗಿದೆ, ಇದು ಸಂಪೂರ್ಣವಾಗಿ ಸುಳ್ಳು. ಈಗ ನಡೀತಾ ಇರುವುದು ಇದಕ್ಕೂ ಮೊದಲು ಎಂದೂ ನಡೆದಿಲ್ಲ. ಹೊಸ ಮತದಾರರ ಪಟ್ಟಿಯನ್ನ ರಚಿಸುವ ಮೊದಲು ಸಂಪೂರ್ಣ ಗಣತಿ ಮತ್ತು ಮನೆ ಮನೆಗೆ ತೆರಳಿ ಪರಿಶೀಲನೆ ನಡೆಸಲಾಗ್ತಾ ಇದೆ. ಈ ಹಿಂದೆ ಮತದಾರರ ಪಟ್ಟಿಯನ್ನ ಅಂತಿಮಗೊಳಿಸಿದ ನಂತರವೇ ಮತದಾರರ ಗುರುತಿನ ಚೀಟಿಗಳನ್ನ ತಯಾರಿಸಲಾಗ್ತಾ ಇತ್ತು. ಚುನಾವಣೆಗೆ ಮೊದಲು ಮತ್ತು ಮತದಾರರ ಹೆಸರುಗಳನ್ನ ದಾಖಲಿಸುವ ಮೊದಲು ಇಂತಹ ಪರಿಶೀಲನೆಯನ್ನ ಮಾಡ್ತಾ ಇರುವುದು ಇದೇ ಮೊದಲ ಬಾರಿ.
ತಪ್ಪು ಕಲ್ಪನೆ 3: ಬಿಹಾರದ ಹಿಂದಿನ ಮತದಾರರ ಪಟ್ಟಿಗಳಲ್ಲಿ ದೊಡ್ಡ ಪ್ರಮಾಣದ ವಂಚನೆ ಇತ್ತು, ಆದುದರಿಂದ ಈ ಕ್ರಮ ಅಗತ್ಯವಾಗಿತ್ತು. ಸತ್ಯ ಮತ್ತೊಮ್ಮೆ ಸುಳ್ಳು. ಈ ಹಿಂದೆ ಬಿಹಾರದ ಮತದಾರರ ಪಟ್ಟಿಯಲ್ಲಿ ಹೆಸರುಗಳನ್ನು ಸಾಮಾನ್ಯ ಕಾರ್ಯವಿಧಾನಗಳ ಆಧಾರದ ಮೇಲೆ ಸೇರಿಸಲಾಗಿತ್ತು. ಲಕ್ಷಾಂತರ ಹೊಸ ಹೆಸರುಗಳನ್ನು ಸೇರಿಸಲಾಗಿದ್ದರೂ ಯಾವುದೇ ಪ್ರಮುಖ ದೂರುಗಳು ಬಂದಿರಲಿಲ್ಲ. ಒಂದು ವೇಳೆ ಸಮಸ್ಯೆಗಳಿದ್ರೆ ಪ್ರಸ್ತುತ ಚೌಕಟ್ಟಿನ ಒಳಗೆ ಸರಿಪಡಿಸಬಹುದಿತ್ತು. ಪಟ್ಟಿಯನ್ನ ಸಂಪೂರ್ಣವಾಗಿ ರದ್ದುಗೊಳಿಸಿ ಹೊಸದಾಗಿ ಪ್ರಾರಂಭಿಸುವುದು ಅನಗತ್ಯ ಕ್ರಮವಾಗಿದೆ.
ನಾಲ್ಕನೆಯ ತಪ್ಪು ಕಲ್ಪನೆ, 2003ರ ಪಟ್ಟಿಯಲ್ಲಿ ಹೆಸರು ಇದ್ದವರಿಗೆ ಏನನ್ನೂ ಮಾಡಬೇಕಾಗಿಲ್ಲ. ಇದರ ಸತ್ಯ ಇದೊಂದು ತಪ್ಪು. ಪ್ರತಿಯೊಬ್ಬ ನಾಗರಿಕನು ಹೊಸ ಫಾರಂಗಳನ್ನು ಭರ್ತಿ ಮಾಡಬೇಕಾಗುತ್ತದೆ. 2003 ಮತ್ತು 2025ರ ಪಟ್ಟಿಗಳಲ್ಲಿ ಹೆಸರು, ಪೋಷಕರ ಹೆಸರು ಮತ್ತು ವಿಳಾಸ ಸಂಪೂರ್ಣವಾಗಿ ಒಂದೇ ಆಗಿರುವವರು ಮಾತ್ರ ವಿನಾಯಿತಿ ದೊರೆಯಬಹುದು. ಆದರೂ ದಾಖಲೆಗಳ ಮೂಲಕ ನಿರಂತರತೆಯನ್ನ ಸಾಬೀತು ಮಾಡಬೇಕು. 2003ರ ಪಟ್ಟಿಯು ಸ್ವಯಂಚಾಲಿತವಾಗಿ ಪೌರತ್ವ ಅಥವಾ ಮತದಾನದ ಹಕ್ಕನ್ನ ಖಾತರಿಪಡಿಸುವುದಿಲ್ಲ.
ತಪ್ಪು ಕಲ್ಪನೆ 5: ಶಂಕಾಸ್ಪದ ವ್ಯಕ್ತಿಗಳಿಂದ ಮಾತ್ರ ಪೌರತ್ವದ ಸಾಕ್ಷ್ಯವನ್ನ ಕೇಳಲಾಗ್ತದೆ. ಸತ್ಯ: 2003ರ ಮತದಾರರ ಪಟ್ಟಿಯಲ್ಲಿ ಹೆಸರು ಇಲ್ಲದವರಿಗೆ ಸ್ವಯಂಚಾಲಿತವಾಗಿ ಪೌರತ್ವವನ್ನು ನೀಡಲಾಗುವುದಿಲ್ಲ. ಜುಲೈ 1, 1987ಕ್ಕೆ ಮೊದಲು ಜನಿಸಿದವರು ಕೇವಲ ತಮ್ಮ ಜನನವನ್ನ ಸಾಬೀತುಪಡಿಸಬೇಕು. ಜುಲೈ 1, 1987 ಮತ್ತು ಡಿಸೆಂಬರ್ 2, 2004ರ ನಡುವೆ ಜನಿಸಿದವರು ತಮ್ಮ ಜನನವನ್ನ ಮತ್ತು 2003ರ ಪಟ್ಟಿಯಲ್ಲಿ ತನ್ನ ಒಬ್ಬ ಪೋಷಕರ ಹೆಸರು ಇರುವುದನ್ನು ಸಾಬೀತುಪಡಿಸಬೇಕು. ಡಿಸೆಂಬರ್ 2, 2004ರ ನಂತರ ಜನಿಸಿದವರು ತಮ್ಮ ಮತ್ತು ಇಬ್ಬರು ಪೋಷಕರ ಜನನವನ್ನು ಸಾಬೀತುಪಡಿಸಬೇಕು.
ಪೋಷಕರ ಹೆಸರು 2003ರ ಪಟ್ಟಿಯಲ್ಲಿದ್ದರೆ ಫೋಟೋಕಾಪಿ ಸಾಕಾಗ್ಬೋದು. ಆದರೆ ವೈಯಕ್ತಿಕ ಜನನದ ಸಾಕ್ಷ್ಯ ಕಡ್ಡಾಯವಾಗಿರ್ತದೆ.
ಹಾಗಾದ್ರೆ ಆರನೆಯ ತಪ್ಪು ಕಲ್ಪನೆಯನ್ನ ನೋಡಿದಾಗ ಚುನಾವಣಾ ಆಯೋಗ ಮಾನ್ಯ ದಾಖಲೆಗಳನ್ನ ನಿರ್ದಿಷ್ಟಪಡಿಸಿದೆ. ಎಲ್ಲರ ಬಳಿಯೂ ಏನಾದರೂ ಒಂದು ದಾಖಲೆ ಇದ್ದೇ ಇರುತ್ತೆ. ಇದರ ಸತ್ಯಾಸತ್ಯತೆಯನ್ನ ಪರಿಶೀಲನೆ ನಡೆಸಿದಾಗ ಇದು ಸಂಪೂರ್ಣವಾಗಿ ಸುಳ್ಳು ಎಂದು ಬಯಲಾಗಿದೆ. ಮನೆಯ ಸಾಮಾನ್ಯ ದಾಖಲೆಗಳಾದ ಆಧಾರ್, ರೇಷನ್ ಕಾರ್ಡ್, ಮತದಾರರ ಗುರುತಿನ ಚೀಟಿ, ಉದ್ಯೋಗ ಕಾರ್ಡ್ಗಳನ್ನು ಚುನಾವಣಾ ಆಯೋಗ ಸ್ವೀಕಾರ ಮಾಡುವುದಿಲ್ಲ. ಅಧಿಕೃತವಾಗಿ ಮಾನ್ಯವಾದ 11 ದಾಖಲೆಗಳಲ್ಲಿ ಬಿಹಾರದಲ್ಲಿ ಕೇವಲ 2.4% ಜನರು ಪಾಸ್ಪೋರ್ಟ್ ಹೊಂದಿದ್ದಾರೆ. ಜನನ ಪ್ರಮಾಣ ಪತ್ರವನ್ನು ಕೇವಲ 2.8% ಜನರು ಹೊಂದಿದ್ದಾರೆ. ಸರ್ಕಾರಿ ಉದ್ಯೋಗಿ ಗುರುತಿನ ಚೀಟಿಯನ್ನು 5% ಹೊಂದಿದ್ದಾರೆ. ಇನ್ನು ಜಾತಿ ಪ್ರಮಾಣ ಪತ್ರವನ್ನು 16% ಹೊಂದಿದ್ದಾರೆ. ಮೆಟ್ರಿಕ್ಯುಲೇಷನ್ ಪ್ರಮಾಣ ಪತ್ರ ಅಂದರೆ 10ನೇ ತರಗತಿಯ ಪ್ರಮಾಣ ಪತ್ರವನ್ನು 50%ಗಿಂತ ಕಡಿಮೆ ಇರುವಂಥದ್ದು.
ತಪ್ಪು ಕಲ್ಪನೆ 7. ಕಾನೂನು ಎಲ್ಲರನ್ನ ಸಮಾನವಾಗಿ ಕಾಣ್ತದೆ. ದಾಖಲೆಗಳಿಲ್ಲದವರೆಲ್ಲರೂ ಸಮಾನವಾಗಿ ಪರಿಣಾಮಕ್ಕೆ ಒಳಗಾಗ್ತಾರೆ. ಸತ್ಯ ಖಂಡಿತವಾಗಿ ಇಲ್ಲ. ವಾಸ್ತವವಾಗಿ ಶಿಕ್ಷಣರಹಿತರು, ಬಡವರು, ಮಹಿಳೆಯರು, ವಲಸೆ ಕಾರ್ಮಿಕರು, ದಲಿತರು ಮತ್ತು ಗ್ರಾಮೀಣ ಪ್ರದೇಶದಲ್ಲಿರುವ ಗುಂಪುಗಳು ಇದರಿಂದ ಹೆಚ್ಚು ತೊಂದರೆಗೊಳಗಾಗ್ತಾರೆ. ಈ ವ್ಯವಸ್ಥೆಯು ಪೌರತ್ವದ ಸಾಕ್ಷ್ಯದ ದಾಖಲೆಗಳನ್ನು ಹೊಂದಿರದ ಸಂಪನ್ಮೂಲ ರಹಿತ ಜನರ ಮೇಲೆ ಒತ್ತಾಯವಾಗಿ ಹೇರ್ತದೆ.
ಎಂಟನೆಯ ತಪ್ಪು ಕಲ್ಪನೆ ಯಾವುದು? ಚುನಾವಣಾ ಆಯೋಗ 3 ತಿಂಗಳ ಕಾಲಾವಕಾಶ ನೀಡಿದೆ, ಸಾಕಷ್ಟು ಸಮಯ ಇದೆ. ಇದರ ಹಿಂದಿನ ಫ್ಯಾಕ್ಟ್ ಚೆಕ್ ಅನ್ನು ಗಮನಿಸಿದಾಗ ಇದೊಂದು ತಪ್ಪು ಮಾಹಿತಿ. ದತ್ತಾಂಶ ಸಂಗ್ರಹ ಜುಲೈ 25ರಂದು ಕೊನೆಗೊಳ್ಳುತ್ತದೆ. ಉಳಿದ 2 ತಿಂಗಳ ಕಾಲ ಕೇವಲ ಆಕ್ಷೇಪಣೆಗಳನ್ನು ಪರಿಹರಿಸಲು ಮಾತ್ರ. ಆಂತರಿಕ ಗೌಪ್ಯ ದಾಖಲೆಗಳ ಪ್ರಕಾರ ಸಂಪೂರ್ಣ ಮನೆ ಮನೆ ಪರಿಶೀಲನೆ ಮತ್ತು ಹೊಸ ಪಟ್ಟಿಯ ತಯಾರಿಯನ್ನ 1 ತಿಂಗಳ ಒಳಗಡೆ ಪೂರ್ಣಗೊಳಿಸಿ ಸಲ್ಲಿಸಬೇಕು. ಈ ಕಾರ್ಯಕ್ಕಾಗಿ ಕೇವಲ 20,000 ಸಿಬ್ಬಂದಿಗೆ ತರಬೇತಿ ನೀಡಲಾಗಿದೆ. ಇದು ಸಾಲದು. ನಿಯಮಿತ ನೇಮಕಾತಿ ಪ್ರಕ್ರಿಯೆಯನ್ನ ಅನುಸರಿಸಲಾಗಿಲ್ಲ. ತಾತ್ಕಾಲಿಕ ಸಿಬ್ಬಂದಿ ಮತ್ತು ಶಾಲಾ ಶಿಕ್ಷಕರನ್ನ ಬಳಸಲಾಗ್ತಾ ಇದೆ. ಇವರಲ್ಲಿ ಹೆಚ್ಚಿನವರು ಅನುಭವಿಗಳಲ್ಲ. ಪರಿಶೀಲನೆಯನ್ನ ಮನೆ ಮನೆಗೆ ತೆರಳಿ ನಡೆಸಲಾಗ್ತದೆ ಮತ್ತು ಮತದಾರರು ಶಾಲೆಗಳು ಮತ್ತು ಕಚೇರಿಗಳಿಗೆ ಭೇಟಿ ನೀಡಿ ದಾಖಲೆಗಳನ್ನು ಅಪ್ಲೋಡ್ ಮಾಡಬೇಕು. ಜುಲೈ 25ರ ವೇಳೆಗೆ ಓರ್ವ ವ್ಯಕ್ತಿಯ ಹೆಸರು ಪರಿಶೀಲನೆ ಆಗದಿದ್ದರೆ ಅವರನ್ನ ಮತದಾರರ ಪಟ್ಟಿಯಲ್ಲಿ ಸೇರಿಸದಿರಬಹುದು.
ತಪ್ಪು ಕಲ್ಪನೆ 9. ಕೇವಲ ವಿದೇಶಿ ಹಿಂದೂಗಳಿಗೆ ಮಾತ್ರ ಮತದಾನದ ಅವಕಾಶ ನೀಡಲಾಗ್ತದೆ.
ಸತ್ಯ ಏನಂದ್ರೆ ಇಲ್ಲ. ಧರ್ಮ ಅಥವಾ ರಾಷ್ಟ್ರೀಯತೆಗೆ ಸಂಬಂಧಿಸದೆ ನೇಪಾಳಿ, ಬಾಂಗ್ಲಾದೇಶಿ, ಹಿಂದೂ ಅಥವಾ ಇತರರಿರ್ಬೋದು, ಬಿಹಾರದಲ್ಲಿ ಕಾನೂನುಬದ್ಧ ನಿವಾಸ ಹೊಂದಿರುವ ಯಾರಾದರೂ ಮತದಾರರಾಗಿ ನೋಂದಾಯಿಸಿಕೊಳ್ಬಹುದು. ನಿಜವಾದ ಉದ್ದೇಶವು ವಿದೇಶಿ ಹಿಂದೂಗಳನ್ನ ಸೇರಿಸುವುದಾಗಿದ್ದರೂ ಸಾವಿರಾರು ಅಂಚಿನಲ್ಲಿರುವ ನಾಗರಿಕರನ್ನ ಹೊರಗಿಡುವುದಾಗಿದೆ ಎಂದು ತೋರುತ್ತದೆ.
ಟೋಟಲ್ ಆಗಿ ಅಂತಿಮ ಮತ್ತು ಕಹಿ ಸತ್ಯ ಏನಪ್ಪಾ ಅಂದ್ರೆ, ಬಿಹಾರದ ಒಟ್ಟು ಜನಸಂಖ್ಯೆ ಸುಮಾರು 13 ಕೋಟಿ, ಅಂದ್ರೆ 130 ಮಿಲಿಯನ್. ಇದರಲ್ಲಿ 8 ಕೋಟಿ ಜನರು ಮತದಾನಕ್ಕೆ ಅರ್ಹರಾಗಿದ್ದಾರೆ. 2003ರ ಮತದಾರರ ಪಟ್ಟಿಯಲ್ಲಿ ಕೇವಲ 3 ಕೋಟಿ ಹೆಸರುಗಳಿವೆ. ಇದರರ್ಥ 5 ಕೋಟಿ ಜನರು ಈಗ ಪೌರತ್ವದ ದಾಖಲೆಗಳನ್ನು ಒದಗಿಸಬೇಕಾಗುತ್ತದೆ.
ಇವರಲ್ಲಿ ಹೆಚ್ಚಿನವರು ಕಾರ್ಮಿಕರು, ಮಹಿಳೆಯರು, ಗ್ರಾಮೀಣ ಮತ್ತು ಶಿಕ್ಷಣ ರಹಿತ ಗುಂಪುಗಳು ಈ ದಾಖಲೆಗಳನ್ನು ಹೊಂದಿಲ್ಲ. ಇದರಿಂದ ಈ ಕಾರ್ಯವು ಕೇವಲ ಪಟ್ಟಿ ತಯಾರಿಕೆ ಆಗದೆ ಮತದಾರರನ್ನ ಹೊರಗಿಡುವ ಕಸರತ್ತಾಗಿದೆ. ಎಲ್ರಿಗೂ ಮತದಾನದ ಹಕ್ಕನ್ನು ಖಾತರಿಪಡಿಸುವ ಬದಲು ಇದು ಸಾಮೂಹಿಕ ಹೊರಗಿಡುವಿಕೆ ತಯಾರಿ ನಡೆಸ್ತಾ ಇದೆ.
ಇದುವೇ ಸದ್ಯದ ಸ್ಪೆಷಲ್. ನಿರಂತರವಾಗಿ ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.